ವಾವ್, ಏನ್ ಸೂಪರ್ ಡೆಕೋರೇಷನ್ ಮಾಡ್ಯಾರಿಲ್ಲೇ, ನಮಗೆ ಗೊತ್ತಾಯ್ತಿದ್ದಿಲ್ಲ ನೋಡ್ರಿ.
ಅದಕ್ಕೆ ನಿಮಗೆ ಸರ್ಪ್ರೈಸ್ ಕೊಡು ಅಂತನ ಕರೆದಿದ್ದೆ. ಹೆಂಗ ಅನಿಸ್ತು ಸರ್ಪ್ರೈಸ್?
ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆತ. ಅಂದಂಗ ಇಲ್ಲಿ ಜನನ ಜಾಸ್ತಿ ಇಲ್ಲಲ್ಲ?
ಇಲ್ಲ, ಇನ್ನು ಮ್ಯಾಕ್ ಬರ್ತಾರ. ಈಗೆಲ್ಲ ಹೋಲಿಗೆ ಅದೆಲ್ಲ ರೆಡಿ ಮಾಡ್ತಾರ, ಬಣ್ಣ ಗಿಣ್ಣ ಇಟ್ಟು ರೆಡಿ ಮಾಡ್ತಾರ.
ಹೌದಾ? ಆಮೇಲೆ ಮ್ಯೂಸಿಕ್ಕು ಹಾಕ್ತಾರ ನೋಡಿ ಡ್ಯಾನ್ಸ್ ಮಾಡಕ್ಕೆ.
ಹಾ ಹಾ ಹೌದು, ಮ್ಯೂಸಿಕ್ಕು ಹಾಕ್ತಾರ, ರೇನ್ ಡ್ಯಾನ್ಸ್ ಇಡ್ತಾರ.
ಅಲ್ಲ, ಮೊದ್ಲ ನೀರಿಲ್ಲ, ನೀರಿಂದ ಹೆಂಗ್ ಅರೇಂಜ್ಮೆಂಟ್ ಮಾಡ್ಯಾರ?
ಇದು ಬೋರ್ ನೀರು ಏನೋ ಮಾಡ್ಯಾರ, ಬೋರ್ ನೀರ್ನ ಫಿಲ್ಟರ್ ಮಾಡಿ ಮಾಡ್ಯಾರ, ಒಟ್ಟು ಗೊತ್ತಿಲ್ಲ. ಇಲ್ಲಿ ಬಾಜು ಒಂದು ಬಾವಿ ಐತಿ, ಆ ಬಾವಿನಾಗಿಂದು ನೀರು ಜಗ್ಸ್ಯಾರ.
ಆದ್ರೂ ರೀ ನೀರು ವೇಸ್ಟ್ ಮಾಡಬಾರ್ದ್ರಿಪ್ಪ, ಹೌದಿಲ್ರಿ?
ಅಲ್ರಿ, ಮತ್ತೆ ಈಗ ಬಣ್ಣ ಆಡಿದ್ರೆ ಮತ್ತೆ ನೀರು ತೊಳ್ಕೊಳಕ್ ಬೇಕಲ್ರಿ, ಅದ್ರ ಸಂಬಂಧ ಇಟ್ಟಾರಿ ಹಂಗ.
ಹಾಂ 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 ಆದ್ರೂ ಜಗ್ಗಷ್ಟು ನೀರು ವೇಸ್ಟ್ ಮಾಡಬಾರ್ದ್ರಿಪ್ಪ. ಮೊದ್ಲ ನೀರಿಲ್ಲ, ಬ್ಯಾಸಿಗೆ ಒಂದು ಬಂದೈತಿ, ನೀರಿಂದ ಶಾರ್ಟೇಜ್ ಭಾಳ ಐತ್ರಿ.
ಹೌದೌದ್ರಿ, ಸ್ವಲ್ಪ ನೀರ ಯೂಸ್ ಮಾಡಕತ್ತಾರಿ, ಅಷ್ಟು ತೀರ ಚೆಲ್ಲಾಡುವಂಗ ಹರಿದು ಹರ್ಕೊಂಡು ಹೋಗುವಂಗ ಏನ್ ಮಾಡಕತ್ತಿಲ್ಲ.
ಲೇ, ನಾವು ಇಂತಲ್ಲೇ ಸೆಲೆಬ್ರೇಷನ್ ಮಾಡಿದ್ದಿಲ್ಲಲ್ಲ ಹೋಳಿ. ಅಲ್ಲೇ ಲೈಲಾ, ಅಂದಂಗ ಮತ್ತೆ ಚಂದ್ರು ಬರ್ತಾನ? ಏ ನನಗೆ ಗೊತ್ತಿಲ್ಲ, ಹೆಂಗೆ ಫೋನ್ ಮಾಡಿ ಹೆಂಗೆ ಕೇಳ್ಬೇಕು ನಾನು? ನನಗಂತೂ ಫೋನ್ ನಂಬರು ಇಲ್ಲ, ಏನೂ ಇಲ್ಲ, ಏನು ಮಾಡ್ಬೇಕು ನಾನು? ಬಂದಿದ್ರೆ ಭಾಳ ಚಲೋ ಇತ್ತು.
ಏ ಚಿಂತೆ ಮಾಡ್ಬೇಡ್ರಿ, ಚಂದ್ರ ಬರ್ತೇನಂದನ್ರಿ.
ಏನ್ರಿ, ಹೌದ್ರಿ, ಬರ್ತೇನಂದಾರ್ರಿ? ಅಯ್ಯೋ ಭಾಳ ಚಲೋ ಆತ್ರಿಪ್ಪ. ನಾನು ಅವ್ರ ಜೊತೆನ ಬಣ್ಣ ಆಡ್ಬೇಕಂತೇಳಿ ಭಾಳ ಖುಷಿ ಐತ್ರಿ ನನಗೆ, ಆಡ್ಬೇಕು ಆಡ್ಬೇಕಂತೇಳಿ. ಮತ್ತೆ ಅವ್ರು ಬರಾಕತ್ತಾರ ಅಂದ್ರೆ ಮತ್ತೆ ಭಾಳ ಚಲೋ ಆತ್ರಿಪ್ಪ. ಅಂದಂಗ ಎಲ್ಲದಾರಂತ್ರಿ? ನಿಮಗೆ ಏನಾರ ಹೇಳ್ಯಾರನ್ರಿ?
ಇಲ್ಲ ಇಲ್ರಿ, ಅಲ್ಲೇ ಬೆಳಗ್ಗೆ ಹೋಟೆಲ್ ಕಡೆ ಬಂದಿದ್ದಾರಿ. ಅವಾಗ ಹೇಳಿದ್ದೆ ನಾ ಹಿಂಗೆ ಹಿಂಗೆ ಅರೇಂಜ್ ಮಾಡೇನು, ಸರ್ಪ್ರೈಸ್ ಕರ್ಕೊಂಡು ಹೊಂಟೀನಿ ನಾನು, ಮತ್ತೆ ನೀ ಆ ಟೈಮಿಗೆ ಬಂದ್ಬಿಡಪ್ಪ 11 ಗಂಟೆಗೆ ಅಂತ ಹೇಳಿದ್ದೆ ರೀ. ಬರ್ತೇನೆ ತಗೋರೋ, ಒಂದಿನ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡು ನಾನು ಬಂದ್ಬಿಡ್ತೇನೆ ಅಂತ ಹೇಳಿದಾರಿ ಅವ. ಸರಿ ತಗೊಂಡು ಹಂಗಂದ್ರೆ ಕರ್ಕೊಂಡು ಹೋಗಿರ್ತೇನೆ ಅಂತ ಹೇಳಿದೆ ರೀ. ಅದಕ್ಕೆ ಹಾಂ ಆತ್ ತಗೋ ಅಂತ ಹೇಳಿ ಹೋದಾರಿ ಅವ. ಇನ್ನೇನ ಬರ್ಬೋದ್ರಿ, ಬರ್ತಾನ ತಗೋರಿ ಅವ. ಏ ಹಂಗ ಮಾತು ಕೊಟ್ರೆ ತಪ್ಸಂಗಿಲ್ರಿಪ್ಪ ಅವ. ಅದು ನೀವು ಬರಾಕತ್ತೀರಂದ್ರ ಮತ್ತೆ ಬಿಡ್ತಾನನ್ರಿ.
ಹಂಗಂದ್ರೆ ಸರಿ ತಗೋರಿ, ಅವ್ರ ಜೊತೆ <laughs> ಬಣ್ಣ ಆಡೋಣಂತ್ರಿ.
ಅಂದಂಗ ರೋಜಾ ಅವ್ರೆ.
ಹಾಂ ಹೇಳ್ರಿ.
ನಾವು ನೀವು ಮಸ್ತ್ ಡ್ಯಾನ್ಸ್ ಮಾಡೋಣ್ರಿ.
<laughs> ಸರಿ ತಗೋರಿ ಮಾಡೋಣ. ಅಂದಂಗ ಇನ್ನೂ ಅರೇಂಜ್ಮೆಂಟ್ ಏನು ಮಾಡಿಲ್ಲ, ಬಣ್ಣ ಅದು ತಂದ ಇಟ್ಟಿಲ್ಲಲ್ಲ ಇನ್ನು?
ತಂದಿಡ್ತಾರ ಈಗ. ಯಾಕಂದ್ರ ಇದು ಏನಂದ್ರ ಈಗ ಹಂಗ ಬಿಸಿಲಿಗೆ ಇಟ್ಬಿಟ್ರೆ ಗಾಳಿಗೆ ಹಾರಿ ಹೋಗತ್ತಲ್ರಿ ಬಣ್ಣ. ಈ ಕರೆಕ್ಟ್ ಟೈಮಿಗೆ ಚಾಲೂ ಮಾಡಿದ್ರಂದ್ರ ಅಷ್ಟ್ರು ಬಂದು ನಿಂದಿರ್ತಾರೆ, ಕರೆಕ್ಟಾಗಿ ರೈನ್ ಡ್ಯಾನ್ಸ್ ಎಲ್ಲ ಚಾಲೂ ಆಕತ್ರಿ. ಅವ ಬಣ್ಣ ಎಲ್ಲ ತಂದಿರ್ತಾರೆ, ಪಟ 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 ಚಾಲೂ ಮಾಡ್ತಾರೆ, ಮ್ಯೂಸಿಕ್ ಎಲ್ಲ ಚಾಲೂ ಮಾಡೇ ಬಿಡ್ತಾರ್ರಿ ಬಣ್ಣ ಆಡಕ್ಕೆ. ಇವ್ರು ಡಿಜೆ ಬರ್ತಾರ್ರಿ. ಅದಕ್ಕೆ ಮತ್ತೆ ಈಗ ಮೊದ್ಲೇ ಹೇಳಿಡ್ಬೇಕು ನಿಮಗಂತ ಹೇಳಿ ಹೇಳಿದೆ ರೀ.
ಹಾಂ, ಭಾಳ ಆತನ್ರಿ ಬಂದೆ?
ಇಲ್ರಿ, ಒಂದು 10 ನಿಮಿಷ ಆಗಿರ್ಬೇಕು.
ಹೌದನ್ರಿ, ಸಾರಿ ರೀಪ ಲೇಟ್ ಆತ. ಸ್ವಲ್ಪ ಮನೆಗೆ ರೇಷನ್ ಒಯ್ಯುದಿತ್ರಿ, ಎಲ್ಲ ರೇಷನ್ ತೊಗೊಂಡೋಗಿ ಕೊಟ್ಟು, ಆಮೇಲೆ ಅದು ಇದು ಏನದು ಸ್ವಲ್ಪ ನೀರು ಖಾಲಿಯಾಗಿದ್ದು ರೀ. ಅವು ನೀರು ಒಯ್ದೆಲ್ಲ ಹಾಕಿ ತುಂಬಿ ಬರೋದ್ರಾಗ, ಜಳಕ ಮಾಡಿ ಬರೋದ್ರಾಗ ಇಷ್ಟೊತ್ತಾತ್ರಿ.
ನೀರು ಖಾಲಿ ಆಗಿದ್ವಾ? ಅಂದ್ರೆ ನೀವು ನೀರು ಹೊತ್ತು ತುಂಬ್ತೀರೇನ್ರಿ?
ಹಾಂ ಹೌದ್ರಿ, ನೀರು ಖಾಲಿಯಾಗಿದ್ದು ರೀ. ನಳದ ನೀರು ಮನ್ಯಾಗ ನಳ ಐತಿ ಬಿಡ್ರಿ. ನೀ ನಳದ ನೀರು ಖಾಲಿ ಆದಾಗ ಮನೆ ಕಡೆ ಒಂದು ಬೋರ್ ಐತ್ರಿ, ಬೋರ್ವೆಲ್, ಅದ್ರದ್ದು ಟ್ಯಾಂಕರ್ ಐತ್ರಿ. ಆ ಟ್ಯಾಂಕರ್ನಾಗಿಂದ ನಳದಾಗ ಬಿಟ್ಟಿರ್ತಾರ್ರಿ ನೀರು. ನಳದ ಹಾಸಿ ಬರ್ತಾವಲ್ರಿ, ಅವನ್ನ ಸ್ವಲ್ಪ ತುಂಬ್ಕೊಂಡೋಗಿ ಮನ್ಯಾಗ ಸುರುಬೇಕ್ರಿ ಡ್ರಮ್ಮಿಗೆ. ಅದನ್ನ ಮಾಡಿ ಬಂದೆ ರೀ.
ಹೋಗ್ಲಿ ಬಿಡ್ರಿ, ಈಗ ಹಿಂಗ ಅನುಕೂಲ, ನಾಳೆ ಇನ್ನೊಂದು ಅನುಕೂಲ ಮಾಡ್ಕೊಂತಾನ್ರಿ.
ಹಾಂ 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 ಹ್ಞೂ ರೀ.
ಎಲ್ಲ ಇನ್ನೂ ಏನು ತಯಾರಿ ನಡೆದಿಲ್ಲನ್ರಿ? ಬಂದಪ್ಪನ ತಂದ ಇಟ್ಟಿಲ್ಲಲ್ರಿ ಇನ್ನು? ಇವು ಅಷ್ಟ ಕಟ್ಟ್ಯಾರಿ. ಏನು ಇವು ಸೀರೆ ಏನ ಕಟ್ಟ್ಯಾರಲ್ರಿ ಮ್ಯಾಗ?
<laughs> ಸೀರೆ ಅಲ್ರಿ ಅವ, ಅರ್ಬಿನ ಕಲರ್ ಕಲರ್ ಅರ್ಬಿ ಹಂಗೆ ಉದ್ದಕ್ಕೆ ಮಾಡಿ ಕಟ್ಟ್ಯಾರಿ. ಹಾಂ, ನಾಷ್ಟ ಮಾಡಿರಿಲ್ರಿ?
ನಾಷ್ಟ ಅದ ಅಲ್ಲಿ ಅದ ರೀ, ರಾಹುಲನ್ ಬೆಟ್ಟಾಗಿದ್ನಲ್ರಿ, ಅದ ಚಾದ ಅಂಗಡಿ ಹೋಟೆಲ್ ಎರಡೂನ್ರಿ. ಅಲ್ಲೇ ಎರಡು ಇಡ್ಲಿ ವಡ ತಿಂದು ಚಾ ಕುಡ್ದಿದ್ದೆ ರೀ.
ಯಾಕ ಮನ್ಯಾಗ ಮಾಡ್ಲಿಲ್ಲನ್ರಿ?
ಮನ್ಯಾಗ ಒಗ್ಗರಣೆಯನ್ನ ಹಚ್ಚಿದ್ರಿ, ಒಗ್ಗರಣೆನ ಒಲ್ಲೆ ಅಂತೇಳಿ ಹೋಟೆಲ್ನಾಗ ತಿಂದು ಬಂದೆ ರೀ.
ಏನ್ರಿ ಒಗ್ಗರಣೆ ಅನ್ನ ರೀ? ಬೆಳಗ್ಗೆ ಬೆಳಗ್ಗೆ ಚಿತ್ರಾನ್ನ ತಿಂತೀರಿ?
ಅಂದ್ರಿ ನಮ್ಮ ಸೈಡ್ ಎಲ್ಲ ಸ್ವಲ್ಪ ರಾತ್ರಿ ರೈಸ್ ಉಳಿತಂದ್ರಿ, ಅದನ್ನ ಬೆಳಗ್ಗೆ ಎದ್ದು ಗುಟ್ಲೆ ಸ್ವಲ್ಪ ಚಿತ್ರಾನ್ನ ಮಾಡ್ತಾರ್ರಿ. ಏ ಅದೇನು ಕಾಮನ್ ಬಿಡ್ರಿ.
ಹಾಂ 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 ಹೌದನ್ರಿ.
ಈಗೆಲ್ಲ ಒಗ್ಗರಣೆಯನ್ನ ನಾಳೆ ಮತ್ತೊಂದು ಪಲಾವ ಬಿರಿಯಾನಿ ಮಾಡ್ತಾರ್ರಿ. ಹಂಗ ಕಾಲಕ್ಕೆ ತಕ್ಕಂಗ ಮತ್ತೆ ಮುಂದಕ್ಕೆ ಅಪ್ಡೇಟ್ ಅಕ್ಕಾರ್ರಿ, ಇಂಪ್ರೂವ್ಮೆಂಟ್ ಅಕ್ಕಾರ್ರಿ.
ಸರಿ ತಗೋರಿ. ಅಂದಂಗ ಮತ್ತೆ ಡ್ಯಾನ್ಸ್ ಮಾಡೋದು ಎಲ್ರಿ ಇಲ್ಲೇನು?
ಹಾಂ ಹಾಂ ಇಲ್ಲೇ ರೀ ಡ್ಯಾನ್ಸ್ ಮಾಡೋದು. ಎಲ್ಲ ಅರೇಂಜ್ಮೆಂಟ್ ಇಲ್ಲೇ ಮಾಡ್ತಾರೆ. ಜನ ಇನ್ನೂ ಬಂದಿಲ್ರಿ ಅಷ್ಟೇ. ಇಲ್ಲೇ ಬಣ್ಣ ಇಟ್ಟು ಆಮೇಲೆ ಇಲ್ಲೇ ಡಿಜೆ ಅವ್ರನ್ನ ಕರ್ಸ್ತಾರಂತ್ರಿ. ಆಮೇಲೆ ಡ್ಯಾನ್ಸಿಂದ ಎಲ್ಲ ಇವು ಇವು ತಂದು ಇಡ್ತಾರ್ರಿ. ಇಲ್ಲೇ ಚಾಲೂ ಮಾಡ್ತಾರ್ರಿ.
ಹೌದನ್ರಿ, ನಾವು ಒಮ್ಮೆ ನೋಡಿದ್ದಿಲ್ರಿಪ್ಪ ಇಂಥದ್ದು, ಅದಕ್ಕಂದೆ.
ಹಾಂ ಹಾಂ ಹೌದನ್ರಿ, ನಾನು ನೋಡಿದ್ದಿಲ್ರಿ, ಇದೇ ಫಸ್ಟ್ ಟೈಮ್. ಅಯ್ಯೋ ಇವ ಗಂಗು ಇಲ್ಯಾಕೆ ಬಂದಾನ?
ಅಬಾ ಬಾಬಾ, ಇವ ಗಂಗು ಯಾಕ ರೆಸ್ಪೆಕ್ಟ್ ಹೋಗೈತೇನೆ?
ನಾ ಯಾವಾಗ ನಿಮಗೆ ರೆಸ್ಪೆಕ್ಟ್ ಕೊಟ್ಟಿದ್ದೆ ರೀ?
ಆ ಈಗ ಕೊಡಾಕತ್ತಿರಲ್ಲ, ಅದ ಕರೆಕ್ಟ್ ಐತಿ ರೆಸ್ಪೆಕ್ಟ್. ಅದು ಸರಿ, ನೀ ಇಲ್ಯಾಕ್ ಬಂದಿ? ಹಾ ಮತ್ತ ನೀನ್ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿಲ್ಲೇ ಹೋಲಿ ಆಡಕ ಬಣ್ಣ ಆಡಕ ಬಂದ್ರ ನಾ ಬಿಡ್ತೇನೆ? ಏನ ನಿಮ್ಮ ಹುಡುಗಿನ? ಯಾರ ಮತ್ತಿನ್ಯಾರು? ರೋಜಾ.
ಓಯ್ ಬಾಯಿ ಬಿಗಿ ಹಿಡ್ದು ಮಾತಾಡ, ಏನ ಬಾಯಿ ಬಂದಿದ್ ಮಾತಾಡಕತ್ತಿಯಲ್ಲ ಯಾಕೆ? ಹೋಗ್ಲಿ ಬಿಡ ಅಂತ ಮರ್ಯಾದೆ ಕೊಟ್ರೆ ಮತ್ತೆ ತಲೆ ಮ್ಯಾಗ ಹತ್ಕೊಂಡ್ರಕತ್ತಿಯಲ್ಲ ಯಾಕೆ? ನಾ ಯಾಕೆ ನಿಮ್ಮ ಹುಡುಗಿ ಯಾಕೆನಿ? ಯಾವಾಗಂದೆ ನಾನು ನಿಮ್ಮ ಹುಡುಗಿ ಅಂತೇಳಿ?
ಆ ಅವಾಗೆಲ್ಲ ಸ್ಟಾರ್ಟಿಂಗ್ ನನ್ ನೋಡಿ ಹಲ್ಲು ಕಿಸಿದ್ ಮರ್ತು ಬಿಟ್ಟೇನ? ಏನು ನಿಮ್ಮ ನೋಡಿ ಹಲ್ಲು ಕಿಸಿತಿದ್ಲ ರೋಜಾನ? ಹಾ, ನನ್ ನೋಡಿ ಹಲ್ಲು ಕಿಸಿತಿದ್ಲು. ನಾ ಇರು ಬಾಳ್ಗಿ ಮನಿ ತನ ಹುಡ್ಕೊಂಬಂದಾಳ ನನ್ನ, ಎಂತ ಮನೆಗೆ ಇರ್ತಾನಿವ ಅಂತೇಳಿ. ಹೌದಲ್ಲ ರೋಜಾ, ಕರೆ ಹೇಳ.
ಅದೇ ಹಂಗಲ್ಲ, ನಿಮ್ಮನ್ನ ಇಷ್ಟಪಟ್ಟು ನಾನು ಹುಡ್ಕೊಂಡ್ ಬಂದಿದ್ದಿಲ್ಲ ನಿಮ್ಮ ಮನಿ. ನಮ್ಮ ಮಮ್ಮಿ ಕಡೆ ರೊಕ್ಕ ಇಸ್ಕೊಂಡು ಇಸ್ಕೊಂಡು ಹೋಗಿದ್ರಲ್ಲ, ವಸೂಲಿ ಮಾಡಕ ನೋಡ್ಕೋಬೇಕಲ್ಲ ನಿಮ್ಮ ಮನಿ. ಅದಕ್ಕೆ ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ವಸೂಲಿ ಮಾಡಕ್ ಬರಬೇಕಲ್ಲ ನಿಮ್ಮ ಮನಿಗೆ. ಅದಕ್ಕೆ ಎಲ್ಲೈತಿ ನಿಮ್ಮ ಮನಿ ಅಂತ ಹುಡ್ಕೊಂಡ್ ಬಂದಿದ್ದೆ ನೋಡಕ.
ಓಹೋ ಹೋ ಹೋ ಹೋ, ಹಂಗ?
ಏನ ರೋಜಾ ಇವ ಇಲ್ಲಿನೂ ಬಂದ್ ಗಂಟು ಬಿದ್ನಲ್ಲ.
ಅಂದಂಗ ಈ ಕ್ಯಾರ ಚಮ್ಮಕ್ ಚಲೋ ಆಗಲ್ ಸುಟ್ಟು ನೋಡಾಕತ್ತೀನಿ, ಬಾಳ ಮಾತಾಡಕತ್ತಾಳ.
ಓಯ್ ಯಾಕೆ ಬಾಯನ್ ಹಲ್ಲ ಉದುರ್ಸೇನಿ ಚಮ್ಮಕ್ ಚಲೋ ಅಂದೆ?
ಹಾ ಮತ್ ನೀನೇ ನಡು ನಡು ಬರಾಕತ್ತಿಲ್ಲ, ಒಂದ ಭೀಮೆ ಚಮ್ಮಕ್ ಚಲ್ಲೋ ಚಮ್ಮಕ್ ಚಲ್ಲೋ ಚಮ್ಮಕ್ ಚಲ್ಲೋ ಅಂತೇಳಿ.
ನಾ ಯಾವ ನಡು ಬಂದೇನೆ ನಿನಗೆ ಮಾತಾಡಕ? ಹಾ, ನನ್ನ ಗೆಳತಿಗೆ ಯಾಶಿ ದಿಶಿ ಮಾತಾಡಕತ್ತೀರಿ, ಮತ್ತ ನನಗ ಅಂತೀಯ ಚಮ್ಮಕ್ ಚಲೋ ಅಂತೇಳಿ. ಹೇಳ್ರಿ ಚಂದ್ರ ಅವರ, ಬಾಯ ಸುಮ್ಮನೆ ನಿಂತಿರಲ್ಲ, ಹೇಳ್ರಿ ಅವಂಗ.
ಹೇಳ್ತೇನೆ ತಡ್ರಿ ಅವ್ನ್ ಬೇಷಂಗ.
ಅದೇನ್ ಹೇಳ್ತತೆ ಅದ್ರದ ಅದಕ್ಕೆ ಗೊತ್ತಿಲ್ಲ, ಅದನ್ನ ನಂಬ್ಕೊಂಡು ನೀವು ಬಂದಿರನೆ?
ಇವೇನಿವ ನನ್ನ ಮರ್ಯಾದಿನ ತೆಗಿಯಾಕತ್ತಾನಲ್ಲ, ಯಾಕೋ ಹೆಂಗ್ ಕಾಂತತ್ಯೋ?
ಹೆಂಗೂ ಕಾಣಂಗಿಲ್ಲ, ನೀವೇ ಇಬ್ರು ಮಾತಾಡಕ್ ಹೋಗ್ಬೇಡ್ರಿ, ನಾನು ರೋಜಾನ್ ಜೊತೆ ಮಾತಾಡ್ಬೇಕ.
ಓ ಯಾಕ ಗಂಗು, ನಾನು ಆಗಲ್ ಸುಟ್ಟು ನೋಡಕತ್ತೀನಿ, ಬಾಯಿ ಬಂದಿದ್ದ ಮಾತಾಡಕತ್ತಿ ಎಲ್ಲಾರ್ಗು. ಯಾಕ ಹೆಂಗೈತಿ ಮೈಯಾಗ? ಹಾ?
ಮೈಯಾಗ ಒಂಥರ ಐತಿ.
ಓಹೋ ಹೌದಾ? ಪೊಲೀಸ್ ಕಡೆ ಎಳ್ದು ಕೊಟ್ರೆ ಒಂಥರ ಮಾಡ್ತಾರ. ಆಮೇಲೆ ಈಗ ಆಲ್ರೆಡಿ ಒಮ್ಮೆ ಪೊಲೀಸ್ ಸ್ಟೇಷನ್ ಮೆಟ್ಲಾನು ಹತ್ತಿ ಬಂದಿ ಅಂತಲ್ಲ, ಎಲ್ಲ ಹೇಳ್ಯಾರ ನಿಂದ ಡಿಟ್ಟು ಡೀಟೇಲ್.
ಏನು ನಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದೆಲ್ಲ ಹೇಳ್ಯಾರ? ತೂ ತು ತು ತೂ, ಏನು ಕೆಲಸ ಕೆಡಿಸ್ತಾರಂತೆ. ನಾನು ಸಾವಿತ್ರಮ್ಮರ ಮನ್ಯಾಗ ಎಲ್ಲಾರು ಅವ್ರ ಅದಾರ, ಬರೀ ಪಿನ್ ಫಿಟ್ಟಿಂಗ್ ಇಡಾರ. ಸಿದ್ದಮ್ಮನದೈತ್ ಮುದುಕಿ, ಆದಂತ ಬರೀ ಫಿಟ್ಟಿಂಗ್ ಇರ್ತೈತೆ ನೋಡೋದು ಮುದುಕಿ. ಆ ಮುದುಕಿನ ಎಲ್ಲ ಕಡೆ ಗಬ್ಬೆಬ್ಸೋದು.